ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಲ್ನಾಡ್. ಇವತ್ತು ನಾನು ಒಂದು ಫಂಕ್ಷನಿಗೆ ಹೊರಟಿದ್ದೆ. ಅಲ್ಲಿಗೆ ಹೋಗಬೇಕಿತ್ತು. ನಾವೆಲ್ಲ ತುಂಬ ಜನ ಸೇರಿಕೊಂಡು ಒಟ್ಟಿಗೆ ಒಂದು ಕಾರಲ್ಲಿ ಹೋಗಿದ್ವಿ. ಹಾಗಾಗಿ ನಮ್ಮ ರಿಲೇಟಿವ್ ಮನೆಗೆ ಬಂದಿದ್ದೆ. ಇದು ನಮ್ಮ ಮನೆ ಅಲ್ಲ, ಇದು ನಮ್ಮ ರಿಲೇಟಿವ್ ಮನೆ. ಅಲ್ಲಿ ನನಗೊಬ್ಬರು ಹೀಗೆ ಫೋಟೋ ಎಲ್ಲ ತೆಗೆದಿದ್ದು. ಇವತ್ತು ಇದು ಅವ್ರ ಮನೆಯೇ. ಮತ್ತು ಇದು ಸ್ಯಾರಿ ಬ್ಲೌಸ್ ಇದೆಯಲ್ಲ, ಅದು ನಾನೇ ಸ್ಟಿಚ್ ಮಾಡಿರೋದು. ಡಿಸೈನ್ ಎಲ್ಲ ನಾನೇ ಮಾಡಿದ್ದು. ಹೇಗೆ ಕಾಣ್ತಿದೆ ಸ್ಯಾರಿ ಅಂತ ಹೇಳಿ. ಮೆಟ್ಲಿಂದ ಇಳಿದು ಬಾ, ಹೇಗೆ ಕಾಣ್ತೀಯ ನೋಡೋಣ ಅಂತ ಹೇಳಿದ್ರು. ಹಾಗಾಗಿ ಇಳಿದು ಬರ್ತಾ ಇದ್ದೀನಿ. ಮತ್ತು ಇವ್ರ ಮನೇಲಿ ಗಾರ್ಡನ್ ಎಲ್ಲ ತುಂಬ ಚೆನ್ನಾಗಿದೆ ಹೊರ್ಗಡೆ. ಅದರದ್ದು ಸ್ವಲ್ಪ ಫೋಟೋಸ್ ಎಲ್ಲ ವೀಡಿಯೋ ಮಾಡಿಕೊಂಡೆ. ಅಲ್ಲೇ ಆ ಟೇಬಲ್ ಮೇಲೆ ಒಂದು ಇಟ್ಟಿದ್ದಾರೆ, ಅದಂತೂ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಅಲ್ಲೇ ಇದೆ ನೋಡಿ, ಅದು ಚೆನ್ನಾಗಿದೆ. ಆರೆಂಜ್ ಕಲರ್ ಪಾಟಲ್ಲಿ ಇಟ್ಟಿದ್ದಾರೆ. ಆಮೇಲೆ ಈ ಕಡೆ ಎಲ್ಲ ತುಂಬ ಹೂವಿನ ಗಿಡಗಳಿದೆ ಅವ್ರ ಮನೆಯಲ್ಲಿ. ಹ್ಞೂ ಈ ಈ ಸೈಡು ಎಲ್ಲ ಇಟ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಅವ್ರ ಮನೇಲಿ ಒಂದು ನಾಯಿ ಸಾಕಿದ್ದಾರೆ, ಅದೆಷ್ಟು ಚೆಂದ ಇದೆ ನೋಡಿ, ನನ್ನನ್ನೇ ನೋಡ್ತಾ ಇತ್ತು. ಹಾಗಾಗಿ ಅದ್ರದ್ದೊಂದು ಫೋಟೋ ಮಾಡಿಕೊಂಡೆ. ಮತ್ತು ಹಾಗೆಯೇ ಅದು ಆರೆಂಜ್ ಕಲರ್ ಪಾಟಲ್ಲಿ ಇದ್ದಿದ್ದೊಂದು ಹೂವಿನ ಗಿಡ ತೆಕ್ಕೊಂಡೆ. ಆಮೇಲೆ ಈ ಕಡೆ ನೋಡಿ, ಅದು ತುಂಬ ಹೂವಿನ ಗಿಡಗಳು ಹಾಕಿದ್ದಾರೆ ಅವರು, ಅದನ್ನೆಲ್ಲ ತೆಗೆದಿದ್ದೀನಿ. ಇದು ಸೇವಂತಿಗೆ, ಅದನ್ನು ಚೆನ್ನಾಗಿದೆ. ಮತ್ತು ಈ ಕಡೆ ಎಲ್ಲ ಇನ್ಫಿಶಿಯ ಎಲ್ಲ ಇದೆ, ಅದನ್ನು ಚೆನ್ನಾಗಿದೆ. ಕ್ರೋಟನ್ ಇತ್ತು, ಅದು ಚೆಂದ ಇತ್ತು. ಇವ್ರ ಮನೇಲಿ ನೋಡಿ ಚೆಂಡು ಹೂವು ಸಹ ಅರಳಿದೆ, ಅದು ಚೆನ್ನಾಗಿತ್ತು. ಅವರೇನೋ ಇನ್ನೂ ಹೊರಟಿರಲಿಲ್ಲ, ಹೊರಡ್ತಾ ಇದ್ದರು. ಹಾಗಾಗಿ ನಾನು ಇದೆಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ಸುಮ್ಮನೆ ಕುತ್ಕೋಬೇಕಲ್ಲ ಅಂತ. ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಇಲ್ಲಿ ನೋಡಿ, ಇದೆಲ್ಲ ಅದು ಶೋ ಗಿಡಗಳು ಇದೆ ಇದರಲ್ಲಿ. ನನಗೆ ಇದಂತೂ ತುಂಬ ಇಷ್ಟ ಆಯಿತು. ಈ ಲಾಸ್ಟ್ ಒನ್ ಶೋ ಗಿಡ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ. ನಮ್ಮ ಮನೇಲಿ ಕೆಲವೊಂದು ಹೂವಿನ ಗಿಡಗಳೆಲ್ಲ ಇದೆ, ಅಷ್ಟೊಂದಾಗಿ ಎಲ್ಲ ಇಲ್ಲ. ಇವ್ರ ಮನೇಲಿ ತುಂಬ ಚೆನ್ನಾಗಿದೆ. ಮತ್ತು ಆ ಕಡೆ ಇರೋದು ಅದು ವೀಳ್ಯದೆಲೆ ಬಳ್ಳಿ ಬಳ್ಳಿ ಎಷ್ಟು ಚೆಂದ ಇದೆ ನೋಡಿ, ಅದರಲ್ಲಿ ಎಷ್ಟು ಚೆನ್ನಾಗಿ ಎಲೆ ಎಲ್ಲ ಇದೆ. ಮತ್ತು ಅವರು ಎಂತ ಅಂದರೆ ಇದು ಲೋಳಿ ಸರ, ಆಲುವೇರ ಅದನ್ನು ಹಾಕ್ಕೊಂಡಿದ್ದಾರೆ. ಆ ಕಡೆ ತುಳಸಿ ಗಿಡ ಇತ್ತು. ಮತ್ತು ಇದು ಪಲಾವ್ ಸೊಪ್ಪು ನೋಡಿ, ಈ ಕಡೆಯಿಂದ ಬಂದು ತೋರಿಸ್ತೀನಿ. ಇದು ಲೋಳಿ ಸರ, ಮತ್ತು ಇದು ಪಲಾವ್ ಎಲೆ, ಇದು ವೀಳ್ಯದೆಲೆ ಬೀಳು. ಅವ್ರದ್ದು ಎಲೆನೇ ಡಿಫ್ರೆಂಟ್ ಇತ್ತು ವೀಳ್ಯದೆಲೆ, ಅದು ಡಬಲ್ ಕಲರ್ ಇತ್ತು. ಮತ್ತು ನಾವು ಬಂದುಬಿಟ್ಟು ಕಾರಲ್ಲಿ ಕುತ್ಕೊಂಡು ಹೊರಟ್ವಿ ಎಲ್ಲರೂ. ಬಾಯ್.